ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಸ್ಪೆಷಲ್ ಆದಂಥ ವಿಷಯವನ್ನು ತಮಗೋಸ್ಕರ ತಂದಿದ್ದೇನೆ. ಈಶಾನ್ಯ ರಾಜ್ಯಗಳು ಸಪ್ತ ಸಹೋದರಿಯರ ಬಗ್ಗೆ ತಿಳಿದುಕೊಳ್ಳೋಣ. ಆ ಸಪ್ತ ಸಹೋದರಿಯರು ಯಾರ್ಯಾರಂತೀರ ನೋಡಿ, ಈ ನಮ್ಮ ಭಾರತದ ಮ್ಯಾಪ್ನಲ್ಲಿ ಬರ್ತಕ್ಕಂಥ ಈಶಾನ್ಯ ರಾಜ್ಯಗಳನ್ನು ನಾವು ಸಪ್ತ ಸಹೋದರಿಯರು ಅಂತೀವಿ. ಬನ್ನಿ, ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಅರುಣಾಚಲ ಪ್ರದೇಶ್, ಭಾರತದ ಅತಿ ದೊಡ್ಡ ಮತ್ತು ವಿಶ್ವದ ಎರಡನೇ ಅತಿ ದೊಡ್ಡ ಮಠ ಇಲ್ಲಿದೆ. ಭಾರತದಲ್ಲಿ ಸೂರ್ಯ ಉದಯಿಸುವಂಥ ನಾಡು ಅರುಣಾಚಲ ಪ್ರದೇಶ ಆಗಿದೆ. ಟೆಕ್ಸ್ಟ್ನಲ್ಲಿ ಸ್ವಲ್ಪ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ. ಮತ್ತು ಅರುಣಾಚಲ ಪ್ರದೇಶ ತುಂಬ ಸಸ್ಯವರ್ಗವನ್ನು ಬಹು ನೋಡಲು ಸುಂದರವಾದಂಥ ಒಂದು ದೃಶ್ಯವನ್ನು ಹೊಂದಿದೆ. ಅಸ್ಸಾಂ ರಾಜ್ಯದ ಬಗ್ಗೆ ನೋಡೋದಾದರೆ ಭಾರತದ ಅತಿ ಉದ್ದವಾದ ಸೇತುವೆ ಆದಂಥ ಭೂಪೇನ್ ಹಜಾರಿಕಾ ಪೂರ್ವ ಅಸ್ಸಾಂನಲ್ಲಿದೆ. ಮಜೂಲಿ ಎಂಬ ವಿಶ್ವದ ಅತಿ ದೊಡ್ಡ ನದಿ ದ್ವೀಪ ಅಸ್ಸಾಂನ ಹೃದಯ ಭಾಗದಲ್ಲಿದೆ. ಪ್ರಪಂಚದ ಅತಿ ದೊಡ್ಡ ಮತ್ತು ಚಿಕ್ಕ ನದಿ ದ್ವೀಪಗಳು ಅಸ್ಸಾಂನಲ್ಲಿವೆ. ಇದು ಅಸ್ಸಾಂನ ವಿಶೇಷತೆ. ತ್ರಿಪುರಾ ಮತ್ತು ಮಿಜೋರಾಂ ಬಗ್ಗೆ ನೋಡೋದಾದರೆ ಮಾತಾ ತ್ರಿಪುರ ಸುಂದರಿ ದೇವಸ್ಥಾನ ಮತ್ತು ಅತಿ ಹೆಚ್ಚು ಕಾಡುಗಳನ್ನು ಮಿಜೋರಾಂ ಹೊಂದಿದೆ. ಈ ಸಹೋದರಿ ರಾಜ್ಯಗಳು ನೋಡಲಿಕ್ಕೆ ನಯನ ಮನೋಹರವಾದಂಥ ದೃಶ್ಯಾವಳಿಗಳನ್ನು ಹೊಂದಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ಮೇಘಾಲಯ ರಾಜ್ಯವನ್ನು ಏಷ್ಯಾದ ಸ್ವಚ್ಛ ಗ್ರಾಮ ಎಂದು ಕರೆಯಲ್ಪಡುವಂಥ ಮಾವ್ಲಿನ್ನಾಂಗ್ ಗ್ರಾಮ ಮೇಘಾಲಯ ರಾಜ್ಯದಲ್ಲಿ ಬರ್ತದೆ. ಪ್ರಪಂಚದಲ್ಲಿ ಅತ್ಯಂತ ತೇವವಿರುವಂಥ ಸ್ಥಳ ಮೌಸಿನ್ರಾಮ್. ಇದು ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶವೂ ಕೂಡ ಹೌದು. ಇದು ಮೇಘಾಲಯದ ವಿಶೇಷತೆ. ಮತ್ತೆ ನೋಡೋದಾದರೆ ಮಣಿಪುರ್ ಮತ್ತು ನಾಗಾಲ್ಯಾಂಡ್ ರಾಜ್ಯಗಳನ್ನು ನೋಡೋದಾದರೆ ವಿಶ್ವ ಸಮರ ನಡೆದಂಥ ರಾಜ್ಯಗಳು, ಭಾರತದ ಎರಡನೇ ಮಹಾಯುದ್ಧ ನಡೆದಂಥ ಎರಡೇ ಎರಡು ರಾಜ್ಯಗಳು ಯಾವುವು ಅಂತಂದರೆ ಅದು ಮಣಿಪುರ್ ಮತ್ತು ನಾಗಾಲ್ಯಾಂಡ್ ರಾಜ್ಯಗಳಾಗಿದ್ದಾವೆ. ಇವು ಯಾವ ಯಾವ ಸಪ್ತ ಸಹೋದರಿಯರು ಅಂತಂದರೆ ಅರುಣಾಚಲ್ ಪ್ರದೇಶ್, ಅಸ್ಸಾಂ, ನಾಗಾಲ್ಯಾಂಡ್, ಮಣಿಪುರ್, ಮೇಘಾಲಯ, ತ್ರಿಪುರ ಮತ್ತು ಮಿಜೋರಾಂ. ಇವು ಸಪ್ತ ಸಹೋದರಿಯರು, ಭಾರತದ ಸಪ್ತ ಸಹೋದರಿಯರು, very beautiful states of India ಅಂತ ಹೇಳ್ಬೋದು. ಹಾಗೆ ಮತ್ತೆ ನೋಡೋಣ, ಇವೆಲ್ಲ ದಾಟ್ಕೊಂಡು ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ಬೋದು. ಯಾವ ರಾಷ್ಟ್ರೀಯ ಉದ್ಯಾನವನ ಅಳಿವಿನಂಚಿನಲ್ಲಿರುವಂಥ ಕೊಂಬಿನ ಗೇಂಡಾಮೃಗಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಹೊಂದಿದೆ? ಉತ್ತರ ಖಾಜಿರಂಗ್ ರಾಷ್ಟ್ರೀಯ ಉದ್ಯಾನವನ. ಇದು ಅಸ್ಸಾಂನಲ್ಲಿ ಕಂಡುಬರ್ತಕ್ಕಂಥದ್ದು.
ಮತ್ತು ಅತಿ ಹೆಚ್ಚು ಬಹುಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಪ್ರಶ್ನೆಗಳನ್ನು ನಾನು ಈ ವಿಡಿಯೋದಲ್ಲಿ ತಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ಮತ್ತು ನೋಡೋಣ, ವಿಶ್ವದ ಅತ್ಯಂತ ಚಿಕ್ಕ ನದಿ ದ್ವೀಪ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಉತ್ತರ Assam. Orchid paradise of India ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ಆರ್ಕಿಡ್ ಪ್ಯಾರಡೈಸ್ ಆಫ್ ಇಂಡಿಯಾ ಎಂದು ಅರುಣಾಚಲ ಪ್ರದೇಶ ರಾಜ್ಯವನ್ನು ಕರೆಯಲಾಗುತ್ತದೆ. ಯಾಕೆಂದರೆ 500ಕ್ಕಿಂತ ಹೆಚ್ಚು ಆರ್ಕಿಡ್ ಒಂದು ಸಸ್ಯವರ್ಗಗಳು ಇಲ್ಲೇ ಕಂಡುಬರೋದ್ರಿಂದ ಆರ್ಕಿಡ್ ಪ್ಯಾರಡೈಸ್ ಆಫ್ ಇಂಡಿಯಾ ಅಂಥೇಳಿ ಕರೀತಾರೆ. ನೆಕ್ಸ್ಟ್ ನೋಡೋದಾದರೆ ಮತ್ತೆ ಕೆಲವು ಪ್ರಶ್ನೆಗಳು. ಏಷ್ಯಾದ ಸ್ವಚ್ಛ ಗ್ರಾಮ ಎಂದು ಯಾವ ಗ್ರಾಮಕ್ಕೆ ಕರೀತಾ ಇದ್ದೇವೆ ಮತ್ತು ಅದು ಯಾವ ರಾಜ್ಯದಲ್ಲಿದೆ? ಉತ್ತರ ಮೇಘಾಲಯ ರಾಜ್ಯದಲ್ಲಿ ಕಂಡುಬರ್ತದೆ, ಮಾವ್ಲಿನ್ ನಾಂಗ್ ಅಂತಕ್ಕಂಥ ಒಂದು ಗ್ರಾಮ. ಪ್ರಪಂಚದ ಅತಿದೊಡ್ಡ ನೇಯ್ಗೆ ಗ್ರಾಮ ಯಾವುದು ಮತ್ತು ಎಲ್ಲಿದೆ? ಇದು ರೇಷ್ಮೆಯ ಒಂದು ನೇಯ್ಗೆಗೆ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ಆಸಾಂ ರಾಜ್ಯದಲ್ಲಿ ಕಂಡುಬರ್ತದೆ. ಇದು ಯಾವ ಗ್ರಾಮ ಅಂತಂದರೆ ಸುಲ್ಕುಚಿ ಅಂತಕ್ಕಂಥ ಒಂದು ಗ್ರಾಮವಾಗಿದೆ. ನೆಕ್ಸ್ಟ್ ನೋಡೋದಾದರೆ ವಿಶ್ವದ ಏಕೈಕ ತೇಲುವಂತಹ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಉತ್ತರ ಕೈಬುಲ್ ಲಾಮ್ಜಾವೋ ರಾಷ್ಟ್ರೀಯ ಉದ್ಯಾನವನವು ಮಣಿಪುರದ ವಿಷ್ಣುಪುರದಲ್ಲಿದೆ. ಚಿಕನ್ ನೆಕ್ ಎಂದು ಕರೆಯಲ್ಪಡುವ ಸಿಲ್ಗುರಿ ಕಾರಿಡಾರ್ ಯಾವ ರಾಜ್ಯಕ್ಕೆ ಸೇರಿದೆ? ಉತ್ತರ ಪಶ್ಚಿಮ ಬಂಗಾಳ ರಾಜ್ಯಕ್ಕೆ ಸೇರಿರುವಂಥದ್ದು. ಆದ್ಮೇಲೆ ತಮಗೋಸ್ಕರ ಈ ಒಂದು ವಿಶೇಷವಾದ ಒಂದು ವಿಡಿಯೋವನ್ನು ತರಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆಶೀರ್ವದಿಸಿ. Thank you.